Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಸರ್ಜರಿ ಡೀಟೇಲ್ಸ್ನ ಕೊಡ್ತೀನಿ. ಏನಕ್ಕಾಯಿತು ಸರ್ಜರಿಗೆ, ಎಷ್ಟು ಲಕ್ಷ ಖರ್ಚಾಯಿತು, ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನನಗೇನು ಗೊತ್ತೋ ಅದೆಲ್ಲ ನಾನು ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರಿ, ನಾನು ಸ್ವಲ್ಪ ಟೈಮ್ ತೊಗೊಂಡೆ, ಎಲ್ಲ ರಿಕವರ್ ಆಗಲಿ ಆಮೇಲೆ ಕುತ್ಕೊಂಡು ಕಂಪ್ಲೀಟಾಗಿ ಎಲ್ಲ ವಿಷಯ ಮಾತಾಡೋಣ ಅಂದ್ಬಿಟ್ಟು ಸ್ವಲ್ಪ ಟೈಮ್ ತೊಗೊಂಡೆ. ಆ್ಯಂಡ್ ತುಂಬ ಜನಕ್ಕೆ ಪಾಪ ಡೌಟ್ಸ್ ಇದೆ ಆ್ಯಂಡ್ ನಮಗೂ ಇದೆ, ಹೇಗೆ ಏನು ಅಂತೆಲ್ಲ ತುಂಬ ಕ್ವಶನ್ಸ್ ಇದೆ ಆಯಿತಾ. ಅದನ್ನೆಲ್ಲ ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಆದಷ್ಟು ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ನಿಮಗಿಲ್ಲ ಅಂದರೂ ನಿಮ್ಮ ಯಾರು ಫಿಮೇಲ್ ಫ್ರೆಂಡ್ಸ್ಗಂತೂ ಪಕ್ಕಾ ಹೆಲ್ಪ್ ಆಗುತ್ತೆ. ಸೊ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ನಿನ್ನೆ ತುಳಸಿ ಹಬ್ಬ ಸಣ್ಣದೊಂದು ಮನೇಲಿ ಪೂಜೆ ಮಾಡಿದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಬರೀ ಹೇಗೆ ಮಾಡಿದ್ದೀನಿ ಏನು ಅಂತ. ಆಮೇಲೆ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹೇಗಿರುತ್ತೆ ಅನ್ನೋದ್ರದ್ದು ಬರೀ 1 ಮಿನಿಟ್ದು ಒಂದು ಕ್ಲಿಪ್ಪಿಂಗ್ ಇದೆ, ಅದನ್ನು ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಾನು ನಿಮಗೆ ಡೀಟೇಲಾಗಿ ಏನು ಎತ್ತ ಅಂತ ನಾನು ತಿಳಿಸ್ಕೊಡ್ತೀನಿ ಆಯಿತಾ.
ಆ್ಯಂಡ್ ಇದು ತುಳಸಿ ಹಬ್ಬದ ಈವ್ನಿಂಗ್ ನಾನು ವೀಡಿಯೋ ತೊಗೊಂಡಿದ್ದು. ನಾನು ಯೂಶ್ವಲಿ ತುಳಸಿ ಗಿಡನ ಬಾಲ್ಕನಿಲಿ ಇಟ್ಕೊಂಡಿರ್ತೀನಿ. ಇವತ್ತು ಪೂಜೆ ಮಾಡೋಣ ಅಂತ ಮನೆ ಮುಂದೆ ಇಟ್ಟೆ. ಬಟ್ ಇಲ್ಲಿ ನಾನು ಗಿಡ ಇಡಲ್ಲ, ಯಾಕಂದರೆ ಇಲ್ಲಿ ಗಾಳಿ ಬೆಳಕು ಬರಲ್ಲ, ಗಿಡ ಚೆನ್ನಾಗಿ ಬೆಳೆಯೋದಿಲ್ಲ. ಹಾಗಾಗಿ ನಾನು ಬಾಲ್ಕನಿಲೇ ಇಟ್ಕೊತೀನಿ, ಅಲ್ಲಿ ಚೆನ್ನಾಗೆ ಬಿಸಿಲು ಎಲ್ಲ ಬೀಳುತ್ತೆ. ಹಾಗಾಗಿ ಆ್ಯಂಡ್ ಸಿಂಪಲ್ಲಾಗೆ ಪೂಜೆ ಮಾಡಿದ್ದೆ. ಲೈಟೆಲ್ಲ ದೀಪಾವಳಿಗೆ ಹಾಕಿದ್ದು ಇನ್ನೂ ತೆಗ್ದಿರಲಿಲ್ಲ, ಸೊ ಇರಲಿ ಅಂದ್ಬಿಟ್ಟು ಹಾಗೆ ಒಂದು ಹಚ್ಚಿ ಪೂಜೆನ ಮಾಡಿಕೊಂಡೆ. ನನಗೆ ಈ ಥರ ಎಲ್ಲ ಪೂಜೆ ಮಾಡಿಬಿಟ್ರೆ ಒಂಥರ ಖುಷಿ, ಒಂಥರ ನೆಮ್ಮದಿ. ಆ್ಯಂಡ್ ಇವಾಗ ಬಂದರೆ ಬ್ರೇಕ್ಫಾಸ್ಟ್. ನನ್ನ ಹೆಲ್ತಲ್ಲಿ ಒಂದಷ್ಟು ಚೇಂಜಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ನಿಮಗೆ ಕೂಡ ಶೇರ್ ಮಾಡ್ತೀನಿ. 2 ಮೆಂತ್ಯ ಚಪಾತಿ, ಆಮೇಲೆ ಬೀನ್ಸ್ ಪಲ್ಯ ಮತ್ತು ಪನ್ನೀರ್ ಡ್ರೈ ಥರ ಮಾಡ್ಕೊಂಡಿದ್ದೆ. ಆ್ಯಂಡ್ ಸುನಿಗೂ ಅಷ್ಟೇ. ಸೊ ಏನಕ್ಕೆ ಈ ಚೇಂಜಸ್ ಎಲ್ಲ ಮಾಡ್ಕೊಂಡಿದ್ದೀನಿ ಏನು ಅನ್ನೋದೆಲ್ಲ ನಾನು ಬ್ಲಾಗಲ್ಲಿ ಹೇಳ್ತೀನಿ ನೋಡಿ. ತುಂಬ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ದೀನಿ. ಒಂದು perfect day in my life vlog ಮಾಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಶೀಘ್ರದಲ್ಲೇ ನಾನು ಮಾಡ್ತೀನಿ. ನೀವು ಹೇಳಿ, ಪರ್ಫೆಕ್ಟ್ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಡೇ ಹೇಗಿರುತ್ತೆ ಅನ್ನೋ ವ್ಲಾಗ್ ನೋಡೋಕ್ಕೆ ಇಷ್ಟಪಡ್ತೀರಾ ನೀವು? ಇಷ್ಟಪಡ್ತೀನಿ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ.
ಓಕೆ, ಇವಾಗ ಏನು ಸರ್ಜರಿ ಆಗಿತ್ತು ಅಂತ ಹೇಳ್ತೀನಿ. ನನಗೆ axillary breast tissue removal surgery ಆಗಿದ್ದು. ಆ್ಯಂಡ್ ಇದು ಯಾವಾಗ ಗೊತ್ತಾಯಿತು, ಏನು ಎತ್ತ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಒಂದು ಸ್ವಲ್ಪ ನಿಮ್ಗೆ ಹೇಳ್ತೀನಿ. ನಿಮಗೆ ಏನು ಎತ್ತ ಅಂತ ಗೊತ್ತಾಗಬೇಕಲ್ವ. ಒಂದು ಸತಿ ಏನಾಯಿತು ಅಂದರೆ, ನನಗೆ ಈ ಅಂಡರ್ ಆರ್ಮಲ್ಲಿ ಒಂದು ಸ್ವಲ್ಪ ಸ್ವೆಲ್ಲಿಂಗ್ ಥರ ಆಗಿತ್ತು. ಅಂದರೆ ಒಂಚೂರು ಊದ್ಕೊಂಡಿರೋ ಥರ. ಬೇಸಿಕಲಿ ಹಿಂಗೆ ನೋಡಿದಾಗ ಸ್ವಲ್ಪ ಹಿಂಗೆ ಹಾಳ ಥರ ಇರುತ್ತೆ ಅಲ್ವಾ, ಬಟ್ ಅಲ್ಲಿ ಸ್ವಲ್ಪ ಊದ್ಕೊಂಡಿದೆ ಅನ್ನೋ ಥರ ಅನ್ನಿಸ್ತಾಯಿತ್ತು. ಆಮೇಲೆ ನಾನು ಅಂದ್ಕೊಂಡೆ ಏನೋ ಆಗಿರ್ಬೋದು. ಆ್ಯಂಡ್ ತುಂಬ ಸತಿ ಬಾಡೀಲಿ ಏನೇನೋ ಚೇಂಜಸ್ ಆಗುತ್ತಲ್ವ, ಸೊ ಅದೇ ಥರ ಏನೋ ಆಗಿರ್ಬೋದು ಅಂತ ಅಂದ್ಕೊಂಡೆ. ಆ್ಯಂಡ್ ಅದು ಎಷ್ಟೋ ದಿನ ಆದರೂ ಹೋಗಿರಲಿಲ್ಲ. ಆಮೇಲೆ ನೋಡಿದಾಗ ಫ್ಯಾಟ್ ಇರ್ಬೋದು ಅಂದ್ಕೊಂಡು ಒಂಚೂರು ವೆಯ್ಟ್ ಗೇನೆಲ್ಲ ಆಗಿರ್ತೀವಿ ಗೊತ್ತು. ನನ್ನ ಮದುವೆ ಆದಮೇಲೆಲ್ಲ ಸ್ವಲ್ಪ ವೆಯ್ಟ್ ಗೇನೆಲ್ಲ ಆಗಿದೆ. ಆ್ಯಂಡ್ ನಾನು ಅಷ್ಟೊಂದು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡಿಲ್ಲ, ಅದು ಏನೋ ತಲೆ ಕೆಡ್ಸ್ಕೊಳ್ಳೋ ಅಷ್ಟು ದೊಡ್ಡದಾಗೇನೂ ಇರಲಿಲ್ಲ. ಆ್ಯಂಡ್ ನಾನೂ ಏನೋ ದಪ್ಪ ಆಗಿರೋದಕ್ಕಿರ್ಬೋದು ಅಂದ್ಕೊಂಡು ಆರಾಮಾಗಿದ್ದೆ. ಆ್ಯಂಡ್ ಆಮೇಲೆ ಏನಾಯಿತು, ವೀರು ಡೆಲಿವರಿ ಟೈಮಲ್ಲೆಲ್ಲ ನಾನು ತುಂಬ ಆಲ್ಮೋಸ್ಟ್ ವೆಯ್ಟ್ ಗೇನ್ ಆಗಿದ್ದೆ. ಆ್ಯಂಡ್ ಅಷ್ಟು ದಪ್ಪ ಆಗಿದ್ದು <laughs> ಪ್ರೆಗ್ನೆನ್ಸಿಲೇ. ನಾನು ನನ್ನ ಹಿಸ್ಟ್ರಿಲಿ ಅಷ್ಟು ವೆಯ್ಟ್ ಗೇನ್ ನಾನು ಯಾವತ್ತೂ ಆಗಿರಲಿಲ್ಲ. ನಾನು ಅರೌಂಡ್ 60-65 ಒಳಗೇ ವೆಯ್ಟ್ ಇರ್ತಾಯಿದ್ದಿದ್ದು. 70-72 ದಾಟಿದ್ದೆಲ್ಲ ನನ್ನ ಪ್ರೆಗ್ನೆನ್ಸಿಲೇ. ಸೊ ಆವಾಗ ನನಗಷ್ಟು ಅದ್ರ ಮೇಲೆ ಗಮನ ಕೂಡ ಕೊಟ್ಟಿರಲಿಲ್ಲ ನಾನು ಡೆಲಿವರಿ ಟೈಮಲ್ಲೆಲ್ಲ. ಬೇಬಿ ಎಲ್ಲ ಆದಮೇಲೆ ನನ್ನ ಹಾರ್ಮೋನಲ್ ಚೇಂಜಸ್ ತುಂಬಾ ಆಯಿತು. ಆ್ಯಂಡ್ ನಿಮಗೆ ಗೊತ್ತು ಫೇಸಲ್ಲೆಲ್ಲ ಆ ಥರ ಆಯಿತು. ಆ್ಯಂಡ್ ಅಲ್ಲಿ ನೋಡಿದ್ರೆ ಒಂದು ಲಂಪ್ ಕೂಡ ಅದು ಸೈಜ್ ಕೂಡ ಜಾಸ್ತಿನೇ ಆಗಿತ್ತು. ಆ್ಯಂಡ್ ಅದು ತುಂಬ ನನಗೆ ಯಾವಾಗಾರು ಒಂದೊಂದು ಸತಿ, ತುಂಬ ಸತಿನೂ ಅಲ್ಲ, ಒಂದು 2 ಸತಿ 3 ಸತಿ ಏನೋ ಏನೋ ಪೀರಿಯಡ್ಸ್ ಟೈಮಲ್ಲಿ, ಪೀರಿಯಡ್ಸ್ ಬರೋ ಮುಂಚೆ ನನಗೆ ಸಖತ್ ಪೇಯ್ನ್ ಅನಿಸ್ತಾಯಿತ್ತು. ಆ ಜಾಗ ಏನೋ ಕೈ ಹತ್ರ ನೋವ್ತಾ ಇದೆ ಅಂಡ್ರಾಮಲ್ಲಿ ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ನೋಡಿದೆ ಒಂದು ಸತಿ ತುಂಬ ಸೈಜ್ ಗ್ರೋ ಆಗ್ತಾಯಿತ್ತು. ಅಂದರೆ ಒಂದು ಸಣ್ಣಕ್ಕೆ ಇಷ್ಟಿದ್ದಿದ್ದು ಒಂದಿಷ್ಟು ದಪ್ಪ ಥರನೇ ಅನ್ನಿಸ್ತಾಯಿತ್ತು. ಇದೇನು ಹಿಂಗಾಗ್ಬಿಟ್ಟಿದೆಯಲ್ಲ, ಒಂದು ಸ್ವಲ್ಪ ನಮಗೆ ಅನ್ಸುತ್ತಲ್ವ ಇದೇನು ಈ ಥರ ಆಗಿದೆ, ಒಳಗೆ ಬೇರೆ ಗಂಟಿದೆ. ಆ್ಯಂಡ್ ಇವಾಗ ನೀವು ನೋಡಿರ್ಬೋದು ತುಂಬ ಜನ ನಿಮ್ಮ ಬ್ರೆಸ್ಟ್ ಎಲ್ಲ ನೀವು ಕ್ಲೀನಾಗಿ ಚೆಕ್ ಮಾಡ್ಕೋತಾ ಇರಬೇಕು, ಯಾವುದೇ ರೀತಿ ಲಂಪ್ ಆಗಿರ್ಬೋದು ಏನೇ ಇದ್ರೂ ಡಾಕ್ಟ್ರ್ ಹತ್ರ ಫಸ್ಟ್ ಕನ್ಸಲ್ಟೇಷನ್ ತೊಗೋಬೇಕು ಅಂತೆಲ್ಲ ಹೇಳ್ತಾರೆ. ಸೊ ನನಗೆ ಬ್ರೆಸ್ಟ್ ಹತ್ರ ಏನೂ ಇರದೇ ಇದ್ದರೂ ಆರ್ಮ್ ಪಿಟ್ ಹತ್ರ ಇತ್ತು. ಸೊ ನಾನು ಯಾಕೆ ಚಾನ್ಸ್ ತೊಗೊಳ್ಳೋದು, ಸುಮ್ಮನೆ ಒಂದು ಸತಿ ಹೋಗಿ ನೋಡ್ಕೊಂಬರೋಣ ಅಂತೆಲ್ಲ ಹೋಗಿ ಡಾಕ್ಟ್ರ್ ಹತ್ರ ಒಂದಲ್ಲ ಮೂರು ಮೂರು ಡಾಕ್ಟ್ರ್ ಹತ್ರ ನಾನು ತೋರಿಸಿದ್ದೀನಿ. ನನಗೆ ಏನಂದರೆ ಫಸ್ಟು ಇಬ್ಬರನ್ನ ತೋರಿಸ್ದೆ, ಅದು ಮೇಲ್ ಡಾಕ್ಟ್ರ್ ಇದ್ದರು. ನನಗೆ ಸ್ವಲ್ಪ ಅನ್ಕಂಫರ್ಟಬಲ್ ಇತ್ತು. ಆಮೇಲೆ ನಾನು ನೋಡಿಬಿಟ್ಟು ಒಬ್ಬರು ಅಮ್ರಿಕಾ ಅಂತ, ಡಾಕ್ಟರ್ ಅಮ್ರಿಕಾ ಶೇಷಾದ್ರಿ ಅಂತ, ಅವರು ತುಂಬ ಫೀಮೇಲ್ ಡಾಕ್ಟರ್ ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಆ್ಯಂಡ್ ತುಂಬ ನನಗೆ ಡೀಟೇಲಾಗಿ ಏನಕ್ಕಾಗಿದೆ ಏನು ಅಂತೆಲ್ಲ ಹೇಳಿದ್ರು. ಆ್ಯಂಡ್ ಯಾವುದೇ ರೀತಿ ಇದು ಕ್ಯಾನ್ಸರ್ ಏನಿಲ್ಲ, ಸೊ ಇದು ನಾನ್ ಕ್ಯಾನ್ಸರಸ್ ಟ್ಯೂಮರ್ ಥರ, ಅಂದರೆ ಅದೇನೂ ಇಲ್ಲ, ಒಂದು ಬ್ರೆಸ್ಟ್ ಟಿಶ್ಯೂ ಇರುತ್ತಲ್ಲ ಅದು ಇಲ್ಲಿ ಸೈಡಲ್ಲಿ ಗ್ರೋ ಆಗಿರುತ್ತೆ. ಅದು ಏನಂದರೆ ವೆಯ್ಟ್ ಗೇನ್ ಆಗ್ತಾ ಇಲ್ಲ ಈ ಥರ ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲೆಲ್ಲ ಅದು ಸ್ವಲ್ಪ ಗ್ರೋ ಆಗಿಬಿಟ್ಟಿತ್ತು. ಆ್ಯಂಡ್ ಅದು ತೆಗೆಸ್ಕೊಳ್ಳೋದು ಬಿಡೋದು ನಿಮ್ಮ ಇಷ್ಟ. ನಾನಿನ್ನೂ 29 years and 40 years ಆಗುವಷ್ಟರಲ್ಲಿ ಅದಿನ್ನೂ double the triple the size grow ಆಗಿಬಿಟ್ಟಿರುತ್ತೆ. ಅದು ಯಾಕೆ ಇನ್ನೂ ಜಾಸ್ತಿ, ಇವಾಗ ಒಂದಿಷ್ಟು ಇರೋದು ಇಷ್ಟು ಆಗಿಬಿಡ್ಬೋದು. ಆ್ಯಂಡ್ ಅದು ಅಂಡ್ರ ಮಾತ್ರ ತುಂಬ ಅನ್ಕಂಫರ್ಟಬಲ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಸರ್ಜರಿ ಮಾಡಿಸ್ಕೊಂಡೆ. ಡಾಕ್ಟ್ರು ಕೂಡ ಅದೇ ರೆಕಮೆಂಡ್ ಮಾಡಿದ್ದು, ನೀವು ಈಗ ಮಾಡಿಸ್ಕೊಂಡಿಲ್ಲ ಅಂದರೆ ಮುಂದೆ ಮಾಡಿಸ್ಕೊಳ್ಳೇಬೇಕಾಗುತ್ತೆ, ಆವಾಗ ನಿಮಗೆ ರಿಕವರಿ ಎಲ್ಲ ಕಷ್ಟ ಆಗುತ್ತೆ. ಆ್ಯಂಡ್ ಸರ್ಜರಿ ಎಲ್ಲ ಮಾಡಿದಾಗ ತಡ್ಕೊಳ್ಳೋ ಶಕ್ತಿನೂ ಇರಬೇಕು. ಈಗ ನನಗೆ 29 ಇಯರ್ಸ್, ನಾನು ಸ್ವಲ್ಪ ನನಗೆ ಇಮ್ಯುನಿಟಿ ಚೆನ್ನಾಗಿರುತ್ತೆ ಆ್ಯಂಡ್ ಆ ಪೇಯ್ನ್ ಟಾಲರೆನ್ಸ್ ಎಲ್ಲ ಇರುತ್ತೆ ಆ್ಯಂಡ್ ರಿಕವರಿ ಫಾಸ್ಟಾಗಿರುತ್ತೆ. ಆ್ಯಂಡ್ ಇನ್ನೊಂದು 10 ವರ್ಷ ಹೋದ್ಮೇಲೆ ಹೇಳೋಕ್ಕಾಗಲ್ಲ, ಇವಾಗ ಏನಾದ್ರು ಶುಗರ್ ಡಯಾಬಿಟಿಸ್ ಎಲ್ಲ ಬಂದುಬಿಟ್ರೆ ರಿಕವರಿ ತುಂಬ ಸ್ಲೋ ಆಗುತ್ತೆ ಆ್ಯಂಡ್ ಅವಾಗೆಲ್ಲ ತುಂಬಾ ಕಷ್ಟ ಇರುತ್ತೆ. ಸೊ ಮಾಡಿಸ್ಕೊಳ್ಳಿ ಆರಾಮಾಗಿ, ಒನ್ ಡೇ ಸರ್ಜರಿ ಅದು ಅಂತ ನನ್ನ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು. ಆ್ಯಂಡ್ ನನಗೂ ಕೂಡ ನಿಜವಾಗ್ಲೂ ಮಾಡಿಸ್ಕೋಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಆ ಥರ ಒಂಥರ ಫುಲ್ಲು ಇಲ್ಲಿವರೆಗೂ ಇತ್ತು. ನಾನು ಒಂದು ಫೋಟೋ ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ ನಿಮಗೆ. ಆ್ಯಂಡ್ ಆ ಥರ ಇದ್ದಾಗ ನಾನು ಸ್ಲೀವ್ಲೆಸ್ ಹಾಕೋಕ್ಕಾಗಲ್ಲ, ಇಲ್ಲ ಏನೋ ಒಂಥರ ನನಗೆ ಮಾಮೂಲಿ ಸ್ಯಾರಿ ಬ್ಲೌಸ್ ಹಾಕಿದ್ರೂ ಅಲ್ಲಿ ಏನೋ ಒಂಥರ ಅಂಡರ್ ಆರ್ಮಲ್ಲಿ ಏನೋ ಒಂಥರ ಹಿಂಸೆ ಅಂತ ಅನ್ನಿಸ್ತಾಯಿತ್ತು. ಸೊ ಸರಿ ಅಂದ್ಬಿಟ್ಟು ನಾನು ಸರ್ಜರಿ ಮಾಡಿಕೊಂಡೆ. ಆ್ಯಂಡ್ ಇದು ಇವಾಗ ಯಾರ್ಯಾರಿಗೆ ಬರ್ಬೋದು ಅಂತ ಹೇಳ್ತೀನಿ. ಒಂದು, ತುಂಬ ಹೆವಿ ಬ್ರೆಸ್ಟ್ ಇರೋರಿಗೆ ಇದು ಬರುತ್ತೆ. ಎಲ್ಲರಿಗೂ ಅಂತ ಹೇಳೋಕ್ಕಾಗಲ್ಲ, ಬಟ್ ಹೆವಿ ಬ್ರೆಸ್ಟ್ ಇರೋರಿಗೆ ಇದು ಜಾಸ್ತಿ ಬರೋದು, ಆಯಿತಾ. ಆ್ಯಂಡ್ ಅದಾದಮೇಲೆ ನೀವು ತುಂಬ ವೆಯ್ಟ್ ಗೇಯ್ನ್ ಆದರೆ ಮೇ ಬಿ ಫ್ಯಾಟ್ ಟಿಶ್ಯೂ ಅಲ್ಲಿ ಬೆಳೆದು ನಿಮ್ಗೆ ಆ ಥರ ಆಗ್ಬೋದು. ಸೊ ಈ ಥರ ರೀಸನ್ ಆ್ಯಂಡ್ ಹಾರ್ಮೋನಲ್ ಚೇಂಜಸ್ ಈ ಥರದ್ರಿಂದ, ಆಮೇಲೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲೂ ನಿಮಗೆ ಆ ಥರ ಇದ್ದರೆ ನಿಮಗೂ ಆ ಥರ ಆಗೋ ಥರ ಚಾನ್ಸಸ್ ಇರುತ್ತೆ. ಆ್ಯಂಡ್ ಇವಾಗ ಟೆಕ್ನಾಲಜಿ ತುಂಬ ಬೆಳೆದಿದೆ ಆ್ಯಂಡ್ ಡಾಕ್ಟ್ರೆಲ್ಲ ತುಂಬ ಚೆನ್ನಾಗಿದ್ದಾರೆ ಆ್ಯಂಡ್ ಲೈಪೋಸೆಕ್ಷನ್ ಅಂತ ನಿಮಗೆ ಬೇಗ ಮಾಡ್ತಾರೆ. ನನಗೆ ಹೇಳಿದ್ನೆಲ್ಲ ಸ್ವಲ್ಪ ಗ್ರೋ ಆಗಿಬಿಟ್ಟಿತ್ತು. ನಾನು ಮುಂಚೆ ಸಣ್ಣದಾಗಿತ್ತಲ್ಲ, ಆವಾಗಲೇ ಹೋಗಿದ್ರೆ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಒಂದು ಬರೀ ಒಂದು ಹೋಲಲ್ಲಿ ಅದನ್ನು ಏನಿತ್ತು ಅದನ್ನು ತೆಗ್ದುಬಿಟ್ಟಿರೋರು. ಇದು ಆಲ್ರೆಡಿ ನನ್ನ ಬ್ರೆಸ್ಟ್ ಟಿಶ್ಯೂ ತುಂಬ ಗ್ರೋ ಆಗಿಬಿಟ್ಟಿತ್ತು. ಹೇಳಬೇಕು ಅಂದರೆ ಆಲ್ಮೋಸ್ಟ್ ಒಂದು ಕಡೆ 250 ಗ್ರಾಮ್ ಆ್ಯಂಡ್ ಇನ್ನೊಂದು ಕಡೆ 150 ಗ್ರಾಮ್ ಅಷ್ಟು ಬ್ರೆಸ್ಟ್ ಟಿಶ್ಯೂ ಮತ್ತು ಫ್ಯಾಟ್ ಏನಿದೆ ಅದನ್ನೆಲ್ಲ ತೆಗ್ದಿದ್ದಾರೆ. ಸೊ ಆಲ್ಮೋಸ್ಟ್ ಅರ್ಧ kg ಅಂತಲೇ ಹೇಳ್ಬೋದು ಅಷ್ಟು ರಿಮೂವ್ ಮಾಡಿರೋದು. ಸೊ ಇಷ್ಟೊಂದು ಗ್ರೋ ಆಗೋವರೆಗೂ ಬಿಡಬಾರ್ದು, ನಂದು ಜಾಸ್ತಿನೇ ಆಗಿಬಿಟ್ಟಿತ್ತು. ಆ್ಯಂಡ್ ಇವಾಗಲೇ ನೋಡಿ ಅರ್ಧ kg ಅಷ್ಟಿದೆ. ಆ್ಯಂಡ್ ಮುಂದೆ ಇನ್ನೊಂದು 10 ವರ್ಷ ಏನಾದ್ರು ಬಿಟ್ಟರೆ ಅದೊಂದು 5 kg ಆಗಿಬಿಟ್ಟಿರುತ್ತೋ ಏನೋ, ಹೇಳೋಕ್ಕಾಗಲ್ಲ. ಯಾಕಂದರೆ ಆಬ್ವಿಯಸ್ಲಿ ನಮ್ಮ ಬಾಡಿ ಚೇಂಜಸ್ ಆಗ್ತಾ ಇರುತ್ತೆ ಆ್ಯಂಡ್ ದಪ್ಪ ಆಗೋದು ಸಣ್ಣ ಆಗೋದು ಇದೆಲ್ಲ ಇದ್ದೇ ಇರುತ್ತೆ. ಇನ್ನೊಂದು ಬೇಬಿ ಆದಮೇಲೆ ನಾನು ಇನ್ನೊಂದು ಜಾಸ್ತಿ ವೆಯ್ಟ್ ಗೇನ್ ಆಗ್ಬೋದು, ಇಲ್ಲ ಅವಾಗಿನ್ನೂ ತ್ರಿಬಲ್ the size 4 size ಅಷ್ಟು ಆಗ್ಬೋದು. ಅವಾಗೆಲ್ಲ ಸಖತ್ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಇವಾಗಲೇ ಮಾಡಿಸ್ಕೊಂಡೆ, ಹೇಳಿದ್ನಲ್ಲ. ಆ್ಯಂಡ್ ನೀವು ನೋಡ್ಕೊಳ್ಳಿ, ನಿಮಗೆ ಬರೀ ಕೈ ಕಾಲು ಅಂತಲ್ಲ, ನಿಮ್ಮ ಬಾಡೀಲಿ ಏನೇ ಒಂದು ಚಿಕ್ಕ ಪುಟ್ಟ ಚೇಂಜಸ್ ಇದ್ದರೂ ನೀವು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಲೇಟ್ ಮಾಡಿದಷ್ಟು ತುಂಬಾ ಕಷ್ಟ ಆಗುತ್ತೆ ಆಮೇಲೆ. ಆ್ಯಂಡ್ ಇವಾಗ ನೋಡಿ ನನಗೆ ಎಷ್ಟು ಖರ್ಚಾಯಿತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸರ್ಜರಿಗೆಲ್ಲ ನಂಗೆ ಅರೌಂಡ್ ಬರೀ ಒಂದು ಈ ಚೆಕಪ್ಪು, ಸ್ಕ್ಯಾನಿಂಗು ಅದು ಇದು ಎಲ್ಲ ನಿಮ್ಗೊಂದು 5,000 to 10,000 ಆಗೋಗುತ್ತೆ. ಬ್ಲಡ್ ಟೆಸ್ಟು ಅದೆಲ್ಲ ಮಾಡೋಕ್ಕೆ ಹೇಳ್ತಾರೆ. ಸೊ ಅದೆಲ್ಲ ಒಂದು 5,000 to 10,000 ಅಂತ ಅಂದ್ಕೊಳ್ಳಿ, ಆಯಿತಾ. ಡಾಕ್ಟ್ರ್ ಕನ್ಸಲ್ಟೇಷನ್ ಅದು ಇದು ಅಂತ ಅಂದ್ಕೊಂಡ್ರು 10,000. ಅದನ್ನು ಬಿಟ್ಟು ನಿಮಗೆ ಸರ್ಜರಿಗೆ ಒಂದು 55,000 ಎಲ್ಲ ಟೋಟಲ್ 65,000 ರೂಪಾಯಿ ಆಯಿತು ಇವಾಗ ಈಗಲೇ. ನಾನು ಇದನ್ನು ಮುಂಚೆನೇ ಮಾಡಿಸಿದ್ರೆ ನನಗೆ ಅದು ಇನ್ನೂ ಕಮ್ಮಿ ಆಗಿಬಿಟ್ಟಿರೋದು, ಒಂದು 35,000 40,000ದಲ್ಲಿ ಮುಗ್ದೋಗಿರೋದು. ಇವಾಗ 65,000 ಆಗಿದೆ. ಆ್ಯಂಡ್ ಇನ್ನೂ ಲೇಟಾಗಿ ಒಂದು 5 ವರ್ಷ 10 ವರ್ಷ ಬಿಟ್ಟರೆ 2 ಲಕ್ಷ 3 ಲಕ್ಷ ಕೂಡ ಆಗ್ಬೋದು.
ಸೊ ಹಿಂಗೆ ಎಲ್ಲ ರೇಟ್ ಜಾಸ್ತಿ ಆದಂಗೆ ಅದು ರೇಟ್ ಜಾಸ್ತಿ ಆಗುತ್ತೆ. ಸರ್ಜರಿ ರೇಟು, ಡಾಕ್ಟ್ರದ್ದು ಕನ್ಸಲ್ಟೇಷನ್ನು, ಸ್ಕ್ಯಾನಿಂಗ್ ಎಲ್ಲ ಪ್ರೈಸ್ ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಆವಾಗ ಆಬ್ವಿಯಸ್ಲಿ ನನ್ನ ಸರ್ಜರಿ ಕಾಸ್ಟ್ ಕೂಡ ಜಾಸ್ತಿ ಆಗಿಬಿಡುತ್ತೆ. ಸೊ ಇವಾಗ ನಾನು ಸದ್ಯಕ್ಕೆ ಒಂದು 65,000 ಖರ್ಚಾಗಿದೆ. ಆ್ಯಂಡ್ ಮೆಡಿಸನು ಅದೆಲ್ಲ ಸೇರಿಸಿ ನಾನು ರೌಂಡ್ ಫಿಗರ್ ನಮಗೆ ಖರ್ಚಾಗಿದ್ದು ನಾನು ಹೇಳ್ತಾ ಇರೋದು. ಹೇಳೋಕ್ಕಾಗಲ್ಲ, ಒಬ್ರೊಬ್ರಿಗೆ ಒಂದೊಂದು ಥರ ಇರುತ್ತೆ. ನನ್ನ ಡಾಕ್ಟ್ರ್ ಕನ್ಸಲ್ಟ್ ಮಾಡಿದ್ದು ಆ್ಯಂಡ್ ನಾನು ಹೋಗಿ ಡಾಕ್ಟ್ರ್ ಹಾಸ್ಪಿಟ್ಲಿಗೆಲ್ಲ ಸೇರಿ ನಂಗೆ ಇಷ್ಟ ಆಯಿತು. ಒಂದು 60-65 ಸಾವಿರ ಅಂತೂ ಪಕ್ಕ ಬೇಕು. ನೀವು ಬೇರೆ ಎಲ್ಲಿ ಮಾಡಿಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಒಬ್ರೊಬ್ಬರು ನಾನು ಇನ್ನೊಂದು ಕಡೆ ವಿಚಾರಿಸಿದೆ, ಅಲ್ಲಂತೂ ಅವರು 1,20,000 ಕೇಳಿದರು. ಒಂಚೂರು ಹೈಫೈ ಇರುತ್ತೆ ಅಷ್ಟೇ. ಸೊ ಆ ಥರ ನಿಮ್ಮ ಬಜೆಟ್ ನೋಡ್ಕೊಂಡು ನೀವು ಡಾಕ್ಟ್ರು ಮತ್ತು ಹಾಸ್ಪಿಟ್ಲೆಲ್ಲ ನೀವು ನೋಡ್ಕೊಬೋದು. ಆ್ಯಂಡ್ ನಾನು ಯಾವ ಹಾಸ್ಪಿಟ್ಲು ಯಾವ ಡಾಕ್ಟ್ರು ಡೀಟೇಲ್ಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಡೀಟೇಲ್ಸ್ ಪಕ್ಕ ಕೊಡ್ತೀನಿ ನಿಮಗೆ. ಆ್ಯಂಡ್ ಅದು ಬಿಟ್ಟು ಇನ್ನೊಂದು ವಿಷಯ ನಾನು ಹೇಳಬೇಕು ಅಂತ ಇದ್ದಿದ್ದು ಏನಂದರೆ, ಹೇಗೆ ಇದು ಪೇಯ್ನ್ ಇರುತ್ತೆ ಆ್ಯಂಡ್ ಸರ್ಜರಿ ಆದಮೇಲೆ ಹೇಗಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಖಂಡಿತ ಹೇಳಬೇಕು. ಸುಮ್ಮನೆ ನಾನು ಅಂದ್ಕೊಂಡೆ, ಅವ್ರು ಡಾಕ್ಟ್ರು ಹೇಳಿದ್ರು ನನಗೆ, ಏನು ಹೇಳಿದ್ರು ಅಂದರೆ ಅವರು ಬೇರೆಬಲ್ ಪೇಯ್ನ್ ಇರುತ್ತೆ ಅಂತ ಅಂದರು. ಬಟ್ ನಿಜ ಹೇಳ್ತೀನಿ, ತುಂಬ ಪೇಯ್ನ್ ಇರುತ್ತೆ, ನಾನು ಸುಳ್ಳು ಹೇಳಲ್ಲ. ನನಗೆ ತುಂಬ ಪೇಯ್ನ್ ಟಾಲ್ರೆನ್ಸ್ ಇದೆ. ನಾನು ಬೇರೆಯವ್ರ ಥರ ಸುಮ್ಮನೆ ಚಿಕ್ಕ ಪುಟ್ಟ ನೋವಿಗೆ ಅಯ್ಯೋ ನೋವು ನೋವು ಅಂತ ಕೆಲಸ ಮಾಡದೆ ಕೂತ್ಕೊಳ್ಳೋದು, ಇಲ್ಲ ನೋವು ನೋವು ಅಂತ ಜಾಸ್ತಿ ಡೌ ಮಾಡೋ ಥರ ಅಲ್ಲ ನಾನು. ನನಗೆ ನೋವು ಸ್ವಲ್ಪ ಇದ್ದರೆ ನಾನು ಹಂಗೆ ತಡ್ಕೊಂಡಿರ್ತೀನಿ. ನನಗೆ ತಡಿಯೋಕ್ಕೆ ಆಗದೆ ಇರೋಷ್ಟು ಪೇಯ್ನ್ ಅಂದರೆ ಮಾತ್ರ ನನಗೆ ಜ್ವರ ಎಲ್ಲ ಬಂದ್ಬಿಡುತ್ತೆ, ಚಳಿ ಜ್ವರ ಎಲ್ಲ ಆ ಥರ. ನಾನು ಬಡ್ಕೊಳ್ಳೋದು ಅಳೋದು ಅದೆಲ್ಲ ನಾನು ಮಾಡೋದಿಲ್ಲ ಪೇಯ್ನ್ ಆಗೋಯ್ತು ಅಂತ. ಬಟ್ ನಾನು ಸರ್ಜರಿ ಆಗಿ ಬಂದಿದ ತಕ್ಷಣ ಸಖತ್ ಅಳು ಬಂತು, ಯಾಕಂದರೆ ಅಷ್ಟು ನನಗೊಂಥರ ಪೇಯ್ನ್ ಇತ್ತು. ಆಮೇಲೆ ಅವಾಗ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಆಯಿತಾ, ಅನಸ್ತೇಷ್ಯ ಇತ್ತು. ಬಟ್ ನನಗೆ ವೀರು ಅದೆಲ್ಲ ನೆನೆಸ್ಕೊಂಡು ತುಂಬ ಅಳು ಬಂದ್ಬಿಡ್ತು. ಆ್ಯಂಡ್ ಅನಸ್ತೇಷ್ಯ ಪವರ್ ಇನ್ನೂ ಇತ್ತು ನನಗೆ, ಎಲ್ಲ ಮಂಜು ಮಂಜಾಗಿ ಕಾಣಿಸ್ತಾ ಇತ್ತು. ವೀರು ಸುನಿ ನೋಡಬೇಕು ಅನಿಸ್ತಾ ಇದೆ, ಸುನಿ ಅಲ್ಲೇ ನಿಂತಿದ್ದಾರೆ, ಬಟ್ ಅವ್ರ ಫೇಸ್ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ನನಗೆ. ಆ್ಯಂಡ್ ವೀರು ನೋಡ್ಬೇಕು ಅನಿಸ್ತಿತ್ತು. ಸೊ ಆ ರೀಸನ್ ಸಖತ್ ಅಳು ಬಂದ್ಬಿಡ್ತು. ಮನೆಗೆ ಬಂದಮೇಲೂ ಅಷ್ಟೇ ನಿಮಗೆ ಈ ಥರ ಫುಲ್ ಕೈ ಎತ್ತಕ್ಕೆ ಒಂದು ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ಬೇಕಾಗುತ್ತೆ. ಇದನ್ನೆಲ್ಲ ನೋಡ್ಕೊಳ್ಳಿ. ಇಷ್ಟೆಲ್ಲ ಎತ್ಬೋದು, ಒಂದು ಕೂದಲು ಬಾಚೋವರೆಗೂ ಎತ್ಬೋದು. ಫುಲ್ ಕೈ ನೀವು ಎತ್ತಿ ಏನಾದ್ರು ಎಟ್ಟಕ್ಸೋವರೆಗೂ ಥರ ಫುಲ್ ಕೈ ಎತ್ತಕ್ಕೆ ಆಗೋದಿಲ್ಲ, ಯಾಕಂದರೆ ಸ್ಟಿಚ್ ಹಾಕಿರ್ತಾರೆ. ಬರೀ ಲೈಪೋಸೆಕ್ಷನ್ ಮಾಡಿದರೆ ನಿಮಗೇನೂ ಆಗಲ್ಲ, ಆರಾಮಾಗಿ ನೀವೆಲ್ಲ ಹೇಗಿದ್ದೀರಾ ಅದೇ ಥರ ಕೆಲಸ ಮಾಡ್ಕೋಬೋದು. ನನಗೆ ಸ್ಟಿಚ್ ಹಾಕಿದ್ದಾರೆ, ಎರಡೂ ಕಡೆ ಸ್ಟಿಚ್ ಹಾಕಿದ್ದಾರೆ. ನಾನು ಹೇಳಿದ್ನಲ್ಲ, ಆಲ್ಮೋಸ್ಟ್ ಅರ್ಧ kg ಅಷ್ಟು ಅವರು ಬ್ರೆಸ್ಟ್ ಟಿಶ್ಯೂ ಮತ್ತು ಫ್ಯಾಟ್ನ ರಿಮೂವ್ ಮಾಡಿರೋದು. ಸೊ ಹಾಗಾಗಿ ನನಗೆ ಕೈ ಎತ್ತಕ್ಕಾಗಲ್ಲ ಸ್ಟಿಚ್ ಹಾಕಿರೋದ್ರಿಂದ. ಅದು ಅಂಡರ್ ಆರ್ಮ್ ಆ್ಯಂಡ್ ನಿಮಗೆ ಒಂದು ಸಕ್ಕರೆದು ಇದು ಎತ್ಕೊಳ್ಳೋಕ್ಕಾಗಲ್ಲ, ನನಗೆ ಸಖತ್ ಕಷ್ಟ ಆಯಿತು. ಅದರಲ್ಲೂ ಮಗು ಇರುವಾಗಂತೂ ತುಂಬಾ ಕಷ್ಟ ಆಗುತ್ತೆ, ಪೇಯ್ನ್ ತುಂಬ ಇರುತ್ತೆ. ರಾತ್ರಿ ಮಲಗುವಾಗೂ ಅಷ್ಟೇ ನಿಮಗೆ ತುಂಬ, ನೀವೇನಾದ್ರು ಸೈಡಲ್ಲಿ ಮಲ್ಕೊಳ್ಳೋರಾಗಿದ್ದರೆ ಸಖತ್ ಪೇಯ್ನ್ ಆಗುತ್ತೆ, ನೀವು ಹಿಂಗೆ ಮಲ್ಕೊಬೇಕು. ಆ್ಯಂಡ್ ಬೆಲ್ಟ್ ಕೊಟ್ಟಿರ್ತಾರೆ, ಆ ಬೆಲ್ಟ್ನ ಆಲ್ಮೋಸ್ಟ್ ನೀವು 2 months ಹಾಕೋಬೇಕು, ಆಯಿತಾ? ಅಟ್ಲೀಸ್ಟ್ 1 ಮಂತ್ ಆದರೂ ಹಾಕ್ಕೊಳ್ಳೇಬೇಕು. ಸೊ ನಾನು ಅಷ್ಟು ಹಾಕ್ಕೊಂಡಿದ್ದೀನಿ. ಅವಾಗವಾಗ ಸ್ವಲ್ಪ ಸ್ವಲ್ಪ ಬಿಚ್ಚಿ ರಿಲ್ಯಾಕ್ಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಅದು ಒಂದು ಆಯಿತಾ. ಸೊ ಈ ಥರ ಎಲ್ಲ ಇರುತ್ತೆ, ಪೇಯ್ನ್ ಇರುತ್ತೆ. ನಾನು ಸುಳ್ಳೆಲ್ಲ ಹೇಳಲ್ಲ, ನಿಜ ಪೇಯ್ನ್ ಇರುತ್ತೆ, ತುಂಬ ಪೇಯ್ನ್ ಇರುತ್ತೆ. ಯಾಕಂದರೆ ಕೈ ಎತ್ತಕ್ಕಾಗಲ್ಲ, ಒಂದು ತಲೆ ಬಾಚ್ಕೊಳ್ಳೋಕ್ಕಾಗಿಲ್ಲ. ನಂಗೆ ಆಲ್ಮೋಸ್ಟ್ ಒಂದು ವಾರವರೆಗೂ ಬಂದ್ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಯೂಶ್ವಲಿ ಈ ಥರ ಬಂದ್ ಮಾಡ್ತೀನಿ, ಒಂಚೂರು ಕೈ ಎತ್ತಿ ಬಂದ್ ಮಾಡಬೇಕು, ಅದು ಆಗಲ್ಲ. ಆಮೇಲೆ ಪಾಪುನ ಎತ್ಕೊಳ್ಳೋಕೆ ಕಷ್ಟ ಆಗ್ತಾಯಿತ್ತು. ಆಮೇಲೆ ಆಮೇಲೆ ಎತ್ಕೊಳ್ಳೋದೆಲ್ಲ ಓಕೆ, ಬಟ್ ನಂಗೆ ಇವಾಗ್ಲೂ ಫುಲ್ಲು ಹೇಳಿದ್ನಲ್ಲ, ಫುಲ್ಲು ಕೈ ಎತ್ತಿ ಹಿಂಗೆ ಸ್ಟ್ರೈಟಾಗಿ ಹಿಂಗೆ ಫುಲ್ಲು ಇದನ್ನು ಮೇಲಕ್ಕೆ ಎತ್ತಕ್ಕೆ ಇಲ್ಲಿ ಇನ್ನೂ ನಂಗೆ ಇಲ್ಲೆಲ್ಲ ಪೇಯ್ನ್ ಇದೆ. ಈ ಜಾಗದಲ್ಲಿ ಎರಡೂ ಕಡೆ ನನಗೆ ತುಂಬ ಪೇಯ್ನ್ ಇದೆ. ಸೊ ಆಲ್ಮೋಸ್ಟ್ ನಿಮಗೆ 1 ತಿಂಗಳು, 1.5 ತಿಂಗಳು, 2 ತಿಂಗಳವರೆಗೂ ಟೈಮ್ ಬೇಕಾಗ್ಬೋದು ರಿಕವರಿಗೆ. ಸೊ ಇದೆಲ್ಲ ಇರುತ್ತೆ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಳಿಸಿ. ಆ್ಯಂಡ್ ಯಾರ್ಯಾರಿಗೆ ಬರುತ್ತೆ ಅಂತಲೂ ಹೇಳಿದ್ದೀನಿ. ಯಾರಿಗಾರು ಬರ್ಬೋದು, 18 ಇಯರ್ಸ್ ಇರೋರು ಬರ್ಬೋದು, ಇಲ್ಲ 40 ಇಯರ್ಸ್, 30 ಇಯರ್ಸ್ ಹೇಳಿದ್ನಲ್ಲ, ಸ್ವಲ್ಪ ಹೆವಿ ಬ್ರೆಸ್ಟ್ ಯಾರಿಗಿರುತ್ತೆ ಅಂಥವ್ರಿಗೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಯೂಶ್ವಲಿ. ಆ್ಯಂಡ್ ಇವಾಗ ಕೇಳ್ಬೋದು, ನನಗೆ ನಿಜವಾಗ್ಲೂ ಯಾವುದೇ ರೀತಿ ಹೇಳ್ಕೊಳ್ಳೋದ್ರಲ್ಲಿ ಮುಜುಗರ ಆ ಥರ ಎಲ್ಲ ಏನೂ ಇಲ್ಲ. ಯಾಕಂದರೆ ಹಿಂಗಾಗಿದೆ, ಅದ್ರ ಬಗ್ಗೆ ನಾನು ಹೇಳಿದ್ರೆ ಎಷ್ಟೊಂದು ಜನಕ್ಕೆ ಗೊತ್ತಾಗುತ್ತೆ. ಎಷ್ಟೊಂದು ಜನ ಸುಮ್ಮನೆ ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತಾರೆ. ಇವಾಗ ನಾನು ಅವಾಗ ಮುಂಚೆ ಚಿಕ್ಕದಾಗಿ ಬಂದಾಗ ಸುಮ್ಮನೆ ನೆಗ್ಲೆಕ್ಟ್ ಮಾಡಿಬಿಟ್ಟೆ, ಅಯ್ಯೋ ಅದೇನೋ ಬಿಡು ಆರಾಮಾಗಿ ನಾನು ಸಣ್ಣ ಆದರೆ ಹೋಗ್ಬಿಡುತ್ತೇನೋ ಆ ಥರ ಅಂದ್ಕೊಂಡಿಲ್ಲ, ಒಂದಷ್ಟು ಕೈ ಎಕ್ಸಸೈಸ್ ಎಲ್ಲ ಮಾಡಿದ್ರೆ ಸರಿ ಹೋಗುತ್ತೇನೋ ಅಂತ. ಹಂಗೆಲ್ಲ ಅದು ಸರಿ ಹೋಗೋದೇ ಇಲ್ಲ. ನಿಮಗಿರೋದು ಒಂದೇ ಆಪ್ಷನ್, ಸರ್ಜರಿ ಮಾಡಿಸ್ಕೋಬೇಕು, ಇಲ್ಲ ಚಿಕ್ಕದಾಗೆ ಇದ್ದರೆ ಲೈಪೋಸೆಕ್ಷನ್ ಮಾಡಿಸ್ಕೋಬೇಕು. ಸೊ ಇಲ್ಲಾಂದರೆ ಅದು ಹೋಗೋದಿಲ್ಲ. ಯಾಕಂದರೆ ಅದು ಬ್ರೆಸ್ಟ್ ಇಶ್ಯೂ, ಅಲ್ಲಿ ನೀವು ಫೀಡಿಂಗ್ ಟೈಮಲ್ಲೆಲ್ಲ ಇನ್ನೂ ನಿಮಗೆ ಅದು ಗ್ರೋ ಆಗೋಕ್ಕೆ ಅದಕ್ಕೆ ತುಂಬ ಚೆನ್ನಾಗಿ ಜಾಗ ಹೆಲ್ಪ್ ಎಲ್ಲ ಸಿಕ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನನಗೆ ಜಾಸ್ತಿನೇ ಆಗಿಬಿಟ್ಟಿತ್ತು. ಸೊ ನಾನು ಇನ್ನೂ ವೆಯ್ಟ್ ಮಾಡೋದು ಬೇಡ, ಇನ್ನೂ ಅದು ಏನೋ ಆಗೋವರೆಗೂ ಕಾಯೋದು ಬೇಡ, ಮಾಡಿಸ್ಬಿಡೋಣ ಅಂದ್ಬಿಟ್ಟು ಮಾಡಿಸಿದ್ದು. ಆ್ಯಂಡ್ ಇದು ಮತ್ತೆ ವಾಪಸ್ ಬರುತ್ತಾ ಅಂತ ಕೇಳ್ಬೋದು ನೀವು, ಬರ್ಬೋದು. ಅದು ಡಾಕ್ಟ್ರು 100% ಬರಲ್ಲ ಅಂತ ಅವರು ಕನ್ಫರ್ಮ್ ಕೊಟ್ಟಿಲ್ಲ. ಯಾಕಂದರೆ ನಾನು ವೆಯ್ಟ್ನ ಹಾಗೆ ರೆಡ್ಯೂಸ್ ಮಾಡಬೇಕು ಆ್ಯಂಡ್ ಮೇಂಟೈನ್ ಮಾಡಬೇಕು. ಒಂದು 5 kg ಮೇಲೆ ನಾನು ವೆಯ್ಟ್ ಗೇನ್ ಆಗಂಗಿಲ್ಲ. ಸೊ ಅಂದರೆ ನಾರ್ಮಲ್ ಸೆಕೆಂಡ್ ಬೇಬಿ ಪ್ರೆಗ್ನೆನ್ಸಿ ಅದು ಬೇರೆ, ಅದರಲ್ಲಿ ಇಲ್ಲ. ಬಟ್ ನಾನು ಒಂಚೂರು ಮೇಂಟೈನ್ ಮಾಡ್ಕೊಂಡೆಲ್ಲ ಹೆಲ್ದಿಯಾಗಿ ಚೆನ್ನಾಗಿದ್ದರೆ ಅದು ಆಗಲ್ಲ ಅಂತ ಹೇಳ್ತಾರೆ. ಬಟ್ ಹೇಳೋಕ್ಕಾಗಲ್ಲ, ನಾನು ಓವರಾಗಿ ಒಂದು 15 kg 20 kg ಊದ್ಬಿಟ್ರೆ ಅದು ಕೂಡ ಮತ್ತೆ ಗ್ರೋ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ದಾರೆ. ಬಟ್ ಮೋಸ್ಟ್ ಆಫ್ ದೆಮ್ಗೆ ಗ್ರೋ ಆಗಲ್ವಂತೆ. ನೋ ಹಣೆಬರ ಏನು ಹೇಳೋಕ್ಕಾಗಲ್ಲ ಇದ್ರ ಬಗ್ಗೆ, ನಾವೇನು ಇದ್ರ ಬಗ್ಗೆ ಯೋಚನೆ ಮಾಡಿ ಹೇಳೋಕ್ಕಾಗಲ್ಲ. ಬಟ್ ನನ್ನ ಡಾಕ್ಟ್ರ್ ಹೇಳಿದ್ದು ನಿಮ್ಮದೆಲ್ಲ ಚೆಕ್ ಮಾಡಿದ್ರೆ ನಿಮಗೆ ಬರೋ ಚಾನ್ಸಸ್ ಇಲ್ಲ, ಬಟ್ ನೀವು ಅಷ್ಟೇ ಸ್ವಲ್ಪ ವೆಯ್ಟೆಲ್ಲ ನೋಡಿಕೊಂಡು ಹೆಲ್ದಿಯಾಗೆ ನಿಮ್ಮ ವೆಯ್ಟ್ ಮ್ಯಾನೇಜ್ ಮಾಡಿಕೊಂಡು ಇರಿ ಅಂತ ಹೇಳಿದ್ದಾರೆ. ಸೊ ನಾನು ಅದೇ ಇದರಲ್ಲಿ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ಆದಷ್ಟು ಹೆಲ್ದಿಯಾಗಿ ತಿನ್ನೋದು, ಫಿಸಿಕಲ್ ಆ್ಯಕ್ಟಿವಿಟಿ. ಆ್ಯಂಡ್ ಡಾಕ್ಟ್ರು ಕೂಡ ಹೇಳ್ತಾಯಿದ್ರು, ನನ್ನ ಹತ್ರ ಬರೋರು ತುಂಬ ಪೇಯ್ನು, ಆಮೇಲೆ ಕಿರ್ಚೋದು ಅಳೋದು ಎಲ್ಲ ಮಾಡ್ತಾರೆ. ಆ್ಯಂಡ್ ಡ್ರೆಸ್ಸಿಂಗಿಗೆ ಕರೆದಿದ್ರು ಆಯಿತಾ. ಡಿಸ್ಚಾರ್ಜ್ ಆಗಿ ಬಂದಮೇಲೆ ಥರ್ಡ್ ಡೇ ನಾನು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಬಟ್ ಅದು ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಡ್ರೆಸ್ಸಿಂಗಿಗೆ ಕರೆದಿದ್ರು. ಆ ಡ್ರೆಸ್ಸಿಂಗ್ ಏನಂದರೆ ಫುಲ್ ಬ್ಯಾಂಡೇಜ್ ಹಾಕ್ಬಿಟ್ಟಿದ್ರು ಎರಡೂ ಕಡೆ. ಆ ಬ್ಯಾಂಡೇಜ್ನ ಅವ್ರು ತೆಗೀತಾಯಿದ್ರು, ಅದು ಒಂಥರ ಅಂಟ್ಕೊಂಡ್ಬಿಟ್ಟಿತ್ತು, ಅದನ್ನು ಕೀಳ್ತಾಯಿದ್ರು. ಬಟ್ ನಾನು ಹಿಂಗೆ ಇಟ್ಕೊಂಡು ಏನಾದರೂ ಮಾಡು ತೆಗ್ಬಿಡು ನನಗೆ ಫಸ್ಟು ಅನ್ನೋ ಥರ ಅನ್ನಿಸ್ತಾಯಿತ್ತು. ಹಂಗೆ ಗಟ್ಟಿ ಕೂತಿದ್ದೆ. ಅವರಂದರು, ನಿಮಗೆ ಸಖತ್ ಪೇಯ್ನ್ ಟಾಲರೆನ್ಸ್ ಇದೆ, ನಾನು ಬೇರೆಯವ್ರು ನೋಡ್ತೀನಿ ಹಾಸ್ಪಿಟ್ಲೇ ಕಿರ್ಚ್ತಾ ಇರ್ತಾರೆ, ಬಟ್ ನೀವು ಆರಾಮಾಗಿ ಹೆಂಗಿದ್ದೀರಾ, ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಇದೇ ಥರ ಇರಿ, ಆ್ಯಂಡ್ ಏನಾಗಲ್ಲ, ಬೇಗ ರಿಕವರಿ ಆಗುತ್ತೆ ಅಂತ ಹೇಳಿದ್ರು. ನನ್ನ ಸ್ಕಿನ್ ಏನಾಗಿತ್ತು ಅಂದರೆ ನಿಮ್ಗೆ ಈಗಲೂ ತೋರಿಸ್ತೀನಿ. ಇಲ್ಲಿ ಆ ಬ್ಯಾಂಡೇಜಲ್ಲಿ ಹಾಕಿದ್ರಲ್ಲ, ಸ್ಕಿನ್ನೆಲ್ಲ ಹಂಗೆ ಆ ಬ್ಯಾಂಡೇಜ್ ಜೊತೆ ಬಂದ್ಬಿಡ್ತು. ಅವ್ರು ತೆಗ್ದಾಗ ಅವರೇ ಹೆದ್ರ್ಕೊಂಬಿಟ್ರು, ನಿಮ್ಮ ಸ್ಕಿನ್ನೆಲ್ಲ ಇದಾಗ್ಬಿಟ್ಟಿದೆ, ಫುಲ್ ರಕ್ತ ಇಲ್ಲೆಲ್ಲ ಹಿಂದೆಗಡೆ ಎಲ್ಲ ಥರ ಆಗಿ ಗಾಯ, ಎಲ್ಲ ಕಡೆ ಗಾಯ ಆಗಿಬಿಟ್ಟಿತ್ತು ಇಲ್ಲೆಲ್ಲ. ಬಟ್ ಆದರೂ ನಾನು ಒಂಚೂರು ಕಿರ್ಚಲಿಲ್ಲ, ಅಳಲಿಲ್ಲ, ಏನೂ ಮಾಡಲಿಲ್ಲ, ಹಂಗೆ ತಡ್ಕೊಂಡು ಕೂತಿದ್ದೆ. ಸಖತ್ ಪೇಯ್ನ್ ಆಗ್ತಾಯಿತ್ತು, ಆದ್ರೂ ತಡ್ಕೊಂಡಿದ್ದೆ. ಅವಾಗ ಅವರು ಡಾಕ್ಟ್ರ್ ಅಂದರು, ಈ ಥರ ಇದ್ದರೆ ನಿಜವಾಗ್ಲೂ ಆರಾಮಾಗೇ ಇರ್ಬೋದು ನೀವು, ಬೇಗ ರಿಕವರಿ ಆಗಿಬಿಡುತ್ತೆ, ಬೇರೆಯವ್ರು ನಾನು ನೋಡಿದ್ದೀನಿ ತುಂಬ ಸೆನ್ಸಿಟಿವ್ ಇರ್ತಾರೆ, ನೀವು ಎಷ್ಟು ಪರವಾಗಿಲ್ಲ ಅಂತ ಎಲ್ಲ ಹೇಳಿದ್ರು. ಆ್ಯಂಡ್ ನಾನು ಎಲ್ಲ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೆ, ನನಗೆ ಹಾಗೆ ಸುಮ್ಮನೆ ಇರೋಕ್ಕಾಗಲ್ಲ. ಸೆಕೆಂಡ್ ಡೇ ಸರ್ಜರಿ ಆಗಿ ಅಲ್ಲ ಇದು ಏನಂದರೆ ನಂದು ಬ್ಯಾಂಡೇಜ್ ಎಲ್ಲ ರಿಮೂವ್ ಆಗಿ ಅದಾಗಿ ಸೆಕೆಂಡ್ ಡೇಗೆ ನಾನು ಆರಾಮಾಗಿ ಮನೇಲಿ ಅಡುಗೆ ಎಲ್ಲ ಮಾಡಿಕೊಂಡು ಸುನಿಗೆ ಕಾಫಿ ಎಲ್ಲ ಮಾಡಿ ಎಲ್ಲ ಮಾಡ್ತಾಯಿದ್ದೆ. ನಮ್ಮ ಕೆಲ್ಸದ ಆಂಟಿ ಶಾಕ್ ಆಗಿಬಿಟ್ರು, ಇನ್ನು ಸರ್ಜರಿಯಾಗಿ 2 ದಿನ ಆಗಲಿಲ್ಲ ನಿನಗೆ, ಅಡುಗೆ ಎಲ್ಲ ಮಾಡ್ತಾಯಿದ್ಯಾ ನೀನು, ಬಂಡೆ ಬಂಡೆ ನೀನು ಅಂತ ಅವರು ರೇಗಿಸ್ಕೊಂಡು ಹೋದರು. ಸೊ ಈ ಥರ ನಾವು ಹೇಗೆ ಮೈಂಡ್ಸೆಟ್ ಇಟ್ಕೊಂಡಿರ್ತೀವಿ, ನಾವು ಹೆಂಗೆ ಸ್ಟ್ರಾಂಗ್ ಆಗಿರ್ತೀವಿ ಹಂಗಿರ್ಬೋದು. ಆ್ಯಂಡ್ ಈ ಥರ ಎಷ್ಟೊಂದು ಜನಕ್ಕೆ ಏನೇನೋ ಆಗುತ್ತೆ. ಸೊ ಸ್ಟ್ರಾಂಗ್ ಆಗಿರಿ, ನಿಮ್ಮ ಬಾಡಿ ಆ್ಯಂಡ್ ನಿಮಗೆ ಗೊತ್ತಿರುತ್ತೆ ಏನು ಎತ್ತ ಅಂತ. ಸೊ ಆದಷ್ಟು ಯಾರಾದ್ರು ಡಾಕ್ಟ್ರ್ ಹತ್ರ, ಚೆನ್ನಾಗಿರೋ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ. ಏನೇ ಅಲ್ಲಿ ನೆಗ್ಲೆಕ್ಟ್ ಮಾಡೋಕ್ಕೋಗ್ಬಿಡಿ ಅಷ್ಟೇ ನಾನು ಹೇಳೋದು. ಏನಾದ್ರು ಡೌಟ್ಸ್ ಇದ್ದರೆ ಇದ್ರ ರಿಲೇಟೆಡ್ ನನಗೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ಸತಿ ಆನ್ಸರ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ. ಹೋಪ್ ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ನಾನು ಆದಷ್ಟು ಕವರ್ ಮಾಡಿದ್ದೀನಿ, ದುಡ್ಡು ಎಷ್ಟಾಯಿತು, ಏನಕ್ಕೆ ಬಂತು, ಏನು ಸರ್ಜರಿ, ಆ್ಯಂಡ್ ಸರ್ಜರಿ ಆದಮೇಲೆ ಎಷ್ಟು ಪೇನ್ಫುಲ್ ಇತ್ತು, ಆ್ಯಂಡ್ ರಿಕವರಿ ಹೇಗಾಯಿತು ಅಂತ. ಆ್ಯಂಡ್ ಅವ್ರು ಒಂದು ಜೆಲ್ ಥರ ಕೊಟ್ಟಿದ್ದರು ಸರ್ಜರಿ ಆದಮೇಲೆ ಅಪ್ಲೈ ಮಾಡೋದಕ್ಕೆ. ಸೊ ಅದನ್ನು ಅಪ್ಲೈ ಮಾಡಿಕೊಂಡೆ. ಅದಾದಮೇಲೆ ಇನ್ನೂ ಸ್ಟಿಚಸ್ ಎಲ್ಲ ಇನ್ನೂ ಹೋಗಿಲ್ಲ, ಅದು ಡಿಸಾಲ್ವ್ ಸ್ಟಿಚಸ್ ಹಾಕಿದ್ದಾರೆ. ಈ ವಿಷಯ ಹೇಳೋದು ಮರ್ತೋದೆ ನಾನು. ಅದು ಆಲ್ಮೋಸ್ಟ್ 1 ತಿಂಗಳು ಮೇಲಾಗುತ್ತೆ ಅಂತ ಹೇಳಿದ್ದಾರೆ. ಅದಾಗದೆ ಸ್ನಾನ ಮಾಡ್ತಾ ಮಾಡುವಾಗ ಹೋಗ್ಬಿಡುತ್ತೆ ಕರ್ಗಿ ಅಂತ, ಮಾಮೂಲಿ ಸಿ ಸೆಕ್ಷನ್ ಆದಾಗ ಹಾಕಿರ್ತಾರಲ್ಲ ಅದೇ ಥರ. ಆ್ಯಂಡ್ ಈಗ ಒಂದೊಂದು ಒಂದೊಂದೇ ಬಿಚ್ಕೊತಾ ಇದೆ. ನಾನು ಫುಲ್ ಆದಮೇಲೆ ತೋರಿಸ್ತೀನಿ. ನಾನು ಬಿಫೋರ್ ಆಫ್ಟರ್ ಫೋಟೋಸ್ನ ಶೇರ್ ಮಾಡಬೇಕು. ನಾನು ಇವಾಗ ಹೇಗಿದೆ ಸರ್ಜರಿ ಆದಮೇಲೆ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ದಿನ ಆಗಿದೆ. ಆ್ಯಂಡ್ ಈ ಥರ ಇದೆ.
ನೋಡ್ಕೊಳ್ಳಿ. ಆ್ಯಂಡ್ ಬಿಫೋರ್ ಹೇಗಿತ್ತು ಅಂತಲೂ ಹಾಕ್ತೀನಿ. ಈ ಸೈಡ್ ಇನ್ನೂ ಸ್ವಲ್ಪ ಪೇಯ್ನ್ ಎಲ್ಲ ಇದೆ ನನಗೆ, ಈ ಸೈಡ್ ಜಾಸ್ತಿ ಇದ್ದಿದ್ದು ಲಂಪು. ಆ್ಯಂಡ್ <laughs> ತುಂಬ ಜನ ಕೇಳ್ತೀರಾ, ಸೊ ಹಾಗಾಗಿ ಆ್ಯಂಡ್ ಬಿಫೋರ್ ಫೋಟೋ ಕೂಡ ಇವಾಗ ಅಟ್ಯಾಚ್ ಮಾಡ್ತೀನಿ ನೋಡಿ.
ನೋಡ್ತಾ ಇದ್ದೀರಲ್ಲ, ಈ ಥರ ಲಂಪ್ ಇತ್ತು. ಇದು on the left side, right side ಇನ್ನೂ ಇದಕ್ಕಿಂತ ಡಬಲ್ ಸೈಜ್ ಇತ್ತು. ನಾ ಅದು ಫೋಟೋ ಶೇರ್ ಮಾಡ್ತಾ ಇಲ್ಲ, ಬಟ್ ನಿಮಗೆ ಯಾವ ಥರ ಲಂಪ್ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ಸ್ವೆಲ್ಲಿಂಗ್. ಆ್ಯಂಡ್ ಇದು ಪೋಸ್ಟ್ ಸರ್ಜರಿ, ಫುಲ್ ಬ್ಯಾಂಡೇಜ್ ಎಲ್ಲ ಹಾಕಿ ಸ್ಟಿಚಸ್ ಎಲ್ಲ ಮಾಡಿರೋ ಅಂಥ ಒಂದು ಫೋಟೋ ಇದು.
ಓಕೆ ಗೈಸ್, ಬಿಫೋರ್ ಫೋಟೋ ನೋಡಿದ್ರಿ. ಆ್ಯಂಡ್ ನಿಮ್ಗೇನಾದ್ರು ಡಾಕ್ಟರ್ ಡೀಟೇಲ್ಸ್ ಬೇಕು, ಹಾಸ್ಪಿಟ್ಲ್ ಬೇಕು, ಆಮೇಲೆ ಇದ್ರ ಬಗ್ಗೆ ಇನ್ನೂ ಏನಾದ್ರು ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಇಲ್ಲಾಂದರೆ ನಿಮಗೆ ಪರ್ಸ್ನಲಿ ಮಾತಾಡಬೇಕು, ನನ್ನ ಹತ್ರ ಚಾಟ್ ಮಾಡಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಈ ಡ್ರೆಸ್ ನೋಡಿದ್ದೀರಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಟೆಕ್ಸಸ್ ಮಾರ್ಟಲ್ಲಿ ತೊಗೊಂಡಿದ್ದು. ನನಗೆ ಈ ಥರ ಫ್ರಾಕ್ ಸಖತ್ ಇಷ್ಟ. ಅದರಲ್ಲಿ ಎರಡು ಪಾಕೆಟ್ ಬೇರೆ ಇದೆ, ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ತುಂಬ ಸಾಫ್ಟ್ ಒನ್, ಬಟ್ ಏನಂದರೆ ಸ್ವಲ್ಪ ಡೀಪ್ ಇದೆ. ಸೊ ನಾನು ಒಳಗಡೆ ಈ ಥರ ಲೈನರ್ ಹಾಕಿದ್ದೀನಿ, ಅಡಿಷ್ನಲ್ ಲೈನರ್. ಇದ್ರದ್ದು ಲಿಂಕ್ ಬೇಕಂದರೆ ಹೇಳಿ. ಇದು ಮೂರು ಕಲರಲ್ಲಿ ಬರುತ್ತೆ, ಒಂದು ಬೇಜ್, ಒಂದು ವೈಟ್ ಆ್ಯಂಡ್ ಒಂದು ಬ್ಲ್ಯಾಕ್. ಈ ಥರ ಡೀಪ್ ಏನಾದ್ರು ಇರೋ ಡ್ರೆಸ್ಗಳಿಗೆ ನೀವು ಹಾಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ತುಂಬ ಅಫೋರ್ಡಬಲ್. ಇದ್ರ ಲಿಂಕ್ ನಾನು ಬೇಕಂದರೆ ಕೊಡ್ತೀನಿ, ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಸೊ ಸಖತ್ತಾಗಿದೆ ಡ್ರೆಸ್ಸು ಅಷ್ಟೇ. ನನಗೆ ಇದು ಬರೀ 300 ರುಪೀಸ್ಗೇನೋ ಸಿಕ್ಕಿದ್ದು ಅನಿಸುತ್ತೆ, ಬಟ್ ಸಖತ್ತಾಗಿ ಅನಿಸ್ತು. ನಾನು ಎರಡು <laughs> ಡೆನಿಮೇ ತಂದಿದ್ದು, ಡೆನಿಮ್ದು ಈ ಥರ ಫ್ರಾಕೇ ತಂದಿದ್ದು. ಇನ್ನೊಂದು ಚೆನ್ನಾಗಿದೆ, ಎಲ್ಲರೂ ಆಚೆ ಹೋದಾಗ ಹಾಕ್ಕೊಳ್ಳೋಣ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ. ಆ್ಯಂಡ್ ನೋಡಿದ್ರಲ್ಲ ಅವಾಗಲೇ ಬಿಫೋರ್ ಫೋಟೋ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕಳಿಸಿ ಈ ವ್ಲಾಗ್ನ. ಮೇ ಬಿ ಅವರೂ ಈ ಥರ ಇದ್ದು ನೆಗ್ಲೆಕ್ಟ್ ಮಾಡ್ತಾ ಇರ್ಬೋದು, ಸೊ ಹೆಲ್ಪ್ ಆಗ್ಬೋದು. ಸೊ ಅಷ್ಟೇ. ಆಮೇಲೆ ತುಂಬ ಜನ ನನ್ನ ವೆಯ್ಟ್ ಬಗ್ಗೆ ಕೇಳ್ತಾ ಇರ್ತೀರ. ಈಗ ಸದ್ಯಕ್ಕೆ ನಾನು 63 kgs ಇದ್ದೀನಿ. ಒಂದು ಸ್ವಲ್ಪ ಹೊಟ್ಟೆನೂ ಇದೆ, ಇನ್ನೂ ಕರಗಿಸ್ತಂತೆ ನೋಡ್ರಿ. ಫ್ಲ್ಯಾಟ್ ಆಗಿಲ್ಲ, ಬಟ್ ನಾನೇನು ತಲೆ ಕೆಡ್ಸ್ಕೊಂಡಿಲ್ಲ. ಬಟ್ ಇವಾಗ ಡಾಕ್ಟ್ರೆಲ್ಲ ಹೇಳಿದ್ಮೇಲೆ ವೆಯ್ಟ್ ಗೇನ್ ಆಗಬಾರ್ದು, ಸ್ವಲ್ಪ ಮೇಂಟೈನ್ ಮಾಡಬೇಕು ಅಂತ ಇನ್ನು ಮುಂದೆ ಮಾಡೋಣ ಅಂತ. ನನಗೇನಂದರೆ ತುಂಬ ವೆಯ್ಟ್ ಲಾಸ್ ಆಗಿ ಎಲ್ಲ ಹಿಂಗೆ ಆಗ್ಬಿಡೋ ಆ ಥರ ಇಷ್ಟ ಇಲ್ಲ. ನಾನು ನನ್ನ ಏನಂದರೆ ನನ್ನ ಫೇಸ್ಗೆಲ್ಲ ಸ್ವಲ್ಪ ಚಬ್ಬಿ ಆಗಿದ್ರೇ ಚೆನ್ನಾಗಿರುತ್ತೆ. ಹಂಗನ್ಬಿಟ್ಟು ತುಂಬ ದಪ್ಪ ಇದ್ರೂ ಚೆನ್ನಾಗಿರಲ್ಲ, ಬಟ್ ತುಂಬ ಸಣ್ಣ ಆದ್ರೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನಿಸುತ್ತೆ. ಬಟ್ ಎಷ್ಟೋ ದಿನ ನಾನು ಫಸ್ಟ್ PUC ಅಲ್ಲೆಲ್ಲ ಇದ್ದೆ, 48 kg ಎಲ್ಲ ಇದ್ದೆ ಅವಾಗ. ಸೊ ನೋಡಬೇಕು, ಇವಾಗಂತೂ 48 kg ಆಗೋಕ್ಕೆ ಚಾನ್ಸೇ ಇಲ್ಲ, ನನ್ನ ಕನಸಲ್ಲೂ ಅದನ್ನು ನೆನಪು ಇಟ್ಕೊಳ್ಳಲ್ಲ. ಬಟ್ 50 ಒಳಗೆ ಬರಬೇಕು, ಆದಷ್ಟು ಟ್ರೈ ಮಾಡಬೇಕು. ಈ ಜನ್ವರಿಯಿಂದ ಮಾಡೋಣ ಅಂತ ಎಲ್ಲರೂ ಹಿಂಗೆ ಅಲ್ವಾ ಹೇಳೋದು.
ಜನ್ವರಿಯಿಂದ ಹೋಗೋಣ, ಮಂಡೇಯಿಂದ ಮಾಡೋಣ ಅಂತೆಲ್ಲ. ಸೊ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಫಸ್ಟು ಕೈ ಫುಲ್ಲು ನನಗೆ ಪೇಯ್ನೆಲ್ಲ ಸಖತ್ತಿದೆ ಇನ್ನೂ. ಸೊ ಇದೆಲ್ಲ ಕಮ್ಮಿ ಆದರೆ, ಎತ್ತಂಗಿಲ್ಲ ಅಂದರೆ ಯೋಗಾಗೋ ಇಲ್ಲ ಜಿಮ್ಗೋ ಏನಕ್ಕಾದ್ರೂ ಸೇರ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಸ್ವಿಮ್ಮಿಂಗ್ ಎಲ್ಲ ಇಷ್ಟ, ವೀರಿಗೂ ಇಷ್ಟ ಆಗುತ್ತೆ. ಸ್ವಿಮ್ಮಿಂಗ್ ಆದರೂ ಹೋಗೋಣ, ಅದಾದ್ರು ಒಂಥರ ಚೆನ್ನಾಗಿರುತ್ತೆ ಅಂತೆಲ್ಲ. ನೋಡೋಣ, ಇನ್ನೂ ನಿಜವಾಗ್ಲೂ ಏನು ಎತ್ತ ಅಂತೆಲ್ಲ ಪ್ಲ್ಯಾನ್ ಮಾಡಿಲ್ಲ. ಅದೆಲ್ಲ ನಾನು ಕಮಿಂಗ್ ಡೇಸಲ್ಲಿ ನಿಮಗೆ ಹೇಳ್ತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಬರೀ ನಾನು ಮಾತಾಡಿದ್ದೇ ಆಯಿತು, ಬಟ್ ಇನ್ಫಾರ್ಮೇಟಿವ್, ನಿಮಗೂ ಕೂಡ ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಅಷ್ಟೇ, ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬಲ್ಲ, bye, lots of love, thanks for watching.